ಹಸಿರು ಹೊಲಗಳ ಮಧ್ಯೆ ಇರುವ ಸಣ್ಣ ಹಳ್ಳಿಯಲ್ಲಿದ್ದ ಅಕ್ಷತಾ ತನ್ನ ಅಮ್ಮನಿಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಾ, ರಾತ್ರಿ ಎಲ್ಲರೂ ನಿದ್ದೆ ಮಾಡಿದ ಮೇಲೆ ಹಳೆಯ ರೇಡಿಯೋದಲ್ಲಿ ಹಾಡು ಕೇಳುತ್ತಿರುತ್ತಿದ್ದಳು. ಆ ರೇಡಿಯೋ ಆಕೆಯ ಕನಸುಗಳ ಕಿಟಕಿಯಾಗಿತ್ತು.
ಒಂದು ದಿನ ಅಕ್ಷತಾ ಆನ್ಲೈನ್ ವಾಯ್ಸ್ ಓವರ್ ಕಾಂಟೆಸ್ಟ್ ಬಗ್ಗೆ ಕೇಳುತ್ತಾಳೆ. ಅದರಲ್ಲಿ ಭಾಗವಹಿಸಲು ನಗರಕ್ಕೆ ಹೋಗುವುದು ಆಕೆಗೆ ದೊಡ್ಡ ಸಾಹಸ. ಮೊಬೈಲ್ನಲ್ಲಿ ಚಿಕ್ಕ ಮೈಕ್ರೋಫೋನ್ ಖರೀದಿಸಿ, ತಾಯಿಯ ಹಳೆಯ ಸೀರೆ ಧರಿಸಿ, ಕೋಣೆಯೊಳಗೆ ಕುಳಿತು ಹಾಡು ಕಥೆಗಳನ್ನು ದಾಖಲಿಸಲು ಪ್ರಾರಂಭಿಸುತ್ತಾಳೆ. ಆಕೆಯ ಧ್ವನಿ ಮಧುರವಾಗಿದ್ದರೂ ಇಂಟರ್ನೆಟ್ ನಿಧಾನ, ಬೆಳಕು ಹೋಗುವುದು. ಇಂತಹ ಸವಾಲುಗಳ ಮಧ್ಯೆ ಆಕೆ ಹಿಂತಿರುಗದೆ ಶ್ರಮಿಸುತ್ತಾಳೆ. ಒಂದು ದಿನ ಆಕೆಯ ಧ್ವನಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತದೆ. ನಗರದ ಒಂದು ದೊಡ್ಡ ಸ್ಟುಡಿಯೋ ಅಕ್ಷತಾಳಿಗೆ ಆಹ್ವಾನ ಕೊಡುತ್ತದೆ. ಮೈಕ್ ಮುಂದೆ ನಿಂತಾಗ ಆಕೆ ನಡುಗುತ್ತಿದ್ದಾಳೆ. ಆ ಮಾತಿನಿಂದ ಪ್ರೇರಣೆ ಪಡೆದ ಅಕ್ಷತಾ ತನ್ನ ಮೊದಲ ಕನ್ನಡ ಧ್ವನಿಕಥೆ ದಾಖಲಿಸುತ್ತಾಳೆ. ದೇಶದಾದ್ಯಂತ ಕೇಳಲ್ಪಡುತ್ತದೆ. ಅಕ್ಷತಾ ಮೈಕ್ ಮುಂದೆ ಕುಳಿತಿರುವಳು. ಹಳದಿ ಸೀರೆ, ಕಿವಿಯಲ್ಲಿ ಹೆಡ್ಫೋನ್, ಹಿಂದೆ ಬೆಳಕು ತುಂಬಿದ ಸ್ಟುಡಿಯೋ. ಆಕೆಯ ಕಣ್ಣುಗಳಲ್ಲಿ ಕನಸುಗಳು ಮಿಂಚುತ್ತಿವೆ. ಸ್ಕ್ರೀನ್ ಮೇಲೆ ಬರಹ, ಸಬ್ಸ್ಕ್ರೈಬ್ ಮಾಡಿ.